ವರ್ಷಗಳ ಹಿಂದೆ ಗಂಧದ ಗುಡಿ ಹಳ್ಳಿಯಲ್ಲಿ ಕರಿಯಪ್ಪ ಅನ್ನುವ ಬಡ ರೈತನೊಬ್ಬ ವಾಸವಾಗಿದ್ದನು. ಕರಿಯಪ್ಪನಿಗೆ ನಾಲ್ಕು ಜನ ಗಂಡು ಮಕ್ಕಳು ಇದ್ದರು. ಕರಿಯಪ್ಪನ ಹೆಂಡತಿ ತನ್ನ ಮಕ್ಕಳಿಗೆ ಐದು ವರುಷ ಇದ್ದಾಗಲೇ ತೀರಿ ಹೋಗಿದ್ದಳು. ಆ ದಿನದಿಂದ ಆ ಮಕ್ಕಳನ್ನು ಕರಿಯಪ್ಪನೇ ನೋಡಿಕೊಳ್ಳುತ್ತಿದ್ದ. ಅವನು ತನ್ನ ಜಮೀನಿನಲ್ಲೇ ಕೆಲಸ ಮಾಡುತ್ತಿದ್ದನು. ಬಂದ ಹಣದಿಂದ ತನ್ನ ಮಕ್ಕಳನ್ನು ಸಾಕುತ್ತಿದ್ದನು. ಅವನ ನಾಲ್ಕು ಜನ ಮಕ್ಕಳು ಬೆಳೆದು ದೊಡ್ಡವರಾದರು. ಅವನ ನಾಲ್ಕು ಜನ ಮಕ್ಕಳು ಮನೆಯಲ್ಲಿ ದಿನಾಲೂ ಜಗಳವಾಡುತ್ತಿದ್ದರು. ಕರಿಯಪ್ಪ ತನ್ನ ಮಕ್ಕಳಿಗೆ ಬುದ್ಧಿ ಹೇಳಿ ಸುಮ್ಮನಾಗಿಸುತ್ತಿದ್ದ. ದೊಡ್ಡ ಮಗ ರೇಣು ತಂದೆಯ ಜೊತೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಎರಡನೇ ಮಗ ವೇಣು ಹಸುವನ್ನು ಕಾಯಲು ಹೋಗುತ್ತಿದ್ದ. ಮೂರನೇ ಮಗ ಪೇಣು ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡುತ್ತಿದ್ದನು. ಇನ್ನು ಚಿಕ್ಕ ಮಗ ಯಾಣು ಕಾಲೇಜಿಗೆ ಹೋಗುತ್ತಿದ್ದನು. ಹೀಗಿರುವಾಗ ಒಂದು ದಿನ ಅವರ ಚಿಕ್ಕಪ್ಪ ರೇಣು ಹತ್ತಿರ ಬಂದು ಹೀಗನ್ನುತ್ತಾನೆ, ಏನಪ್ಪ ರೇಣು, ಚೆನ್ನಾಗಿದ್ದೀಯಾ? ಹ್ಞೂ ಚಿಕ್ಕಪ್ಪ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಅಲ್ಲ ಕಣಪ್ಪ, ನಿಮ್ಮಪ್ಪ ನಿನ್ನತ್ರ ದುಡಿಸ್ಕೊಂಡು ಉಳಿದವ್ರನ್ನ ಸಾಕುತ್ತಿದ್ದಾನೆ, ನಿನಗೆ ಏನೂ ಇಲ್ಲ, ನೀನು ನಿಮ್ಮ ಅಪ್ಪನ ಹತ್ರ ಕೇಳೋಕ್ಕಾಗಲ್ವಾ ಎಂದು ಹೇಳುತ್ತಾನೆ. ರೇಣು ಚಿಕ್ಕಪ್ಪ ಅಣ್ಣ ತಮ್ಮಂದಿರ ಮಧ್ಯೆ ತಂದು ಹಾಕಿದ. ನಂತರ ಅವನು ಎರಡನೇ ಮಗನ ಹತ್ತಿರ ಹೋಗಿ ಅವನ ಹತ್ತಿರ ಕೂಡ ದ್ವೇಷ ಹುಟ್ಟಿಸುವ ಮಾತುಗಳನ್ನು ಆಡಿದ. ಅವನು ಮೂರನೇ ಮಗನಾದ ಪೇಣುವಿನ ಬಳಿ ಬಂದು ಅವನ ಮನಸ್ಸಿನಲ್ಲಿ ವಿಷಬೀಜ ಬಿತ್ತುತ್ತಿದ್ದನು. ಅವನು ತನ್ನ ಅಣ್ಣನ ಬಳಿ ಇರುವ ಹೊಲವನ್ನು ತನ್ನದಾಗಿಸಿಕೊಳ್ಳಲು ಈ ಪ್ರಯತ್ನವನ್ನು ಮಾಡಿದ. ಸಂಜೆ ಅವರೆಲ್ಲ ಮನೆಗೆ ಬಂದರು. ಕರಿಯಪ್ಪನ ಮಕ್ಕಳು ಒಬ್ಬರನ್ನು ಒಬ್ಬರು ಬೈಯುವುದು, ಹೊಡೆಯುತ್ತಿದ್ದರು. ಇದನ್ನು ನೋಡಿದ ಕರಿಯಪ್ಪನಿಗೆ ಬೇಸರವಾಯಿತು. ಅವನಿಗೆ ಹುಷಾರಿಲ್ಲದಂತಾಯಿತು. ಒಂದು ದಿನ ಅವನು ತನ್ನ ಮಕ್ಕಳಿಗೆ ಪಾಠ ಕಲಿಸಲು ಒಂದು ಉಪಾಯ ಮಾಡಿದನು. ಅವರು ನಾಲ್ಕು ಜನ ಮಕ್ಕಳಿಗೂ ಹೀಗನ್ನುತ್ತಾನೆ, ನೋಡಿ ಮಕ್ಕಳೇ, ಎಲ್ಲರೂ ಒಂದೊಂದು ಕಡ್ಡಿಯನ್ನು ತೆಗೆದುಕೊಳ್ಳಿ, ಅದನ್ನು ಮುರಿಯಿರಿ ಎಂದು ಹೇಳುತ್ತಾನೆ. ಮಾತ್ರದಲ್ಲಿ ಮುರಿದು ಬಿಡುತ್ತಾರೆ. ಮತ್ತೆ ಹೀಗನ್ನುತ್ತಾನೆ, ಮಕ್ಕಳೇ, ಆ ಕಡ್ಡಿಗಳ ಕಟ್ಟನ್ನು ತೆಗೆದುಕೊಳ್ಳಿ, ನಂತರ ಅದನ್ನು ಮುರಿಯಿರಿ ಎಂದು ಹೇಳುತ್ತಾನೆ. ಅವರು ಎಷ್ಟು ಪ್ರಯತ್ನ ಪಟ್ಟಿದ್ದರೂ ಮುರಿಯಲು ಆಗಲಿಲ್ಲ. ಅವರೆಲ್ಲ ಕರಿಯಪ್ಪನ ಹತ್ತಿರ ಹೀಗನ್ನುತ್ತಾರೆ, ಅಪ್ಪ, ಇದನ್ನು ಮುರಿಯಲು ಆಗುತ್ತಿಲ್ಲ, ಕಷ್ಟ ಆಗುತ್ತಿದೆ ಎಂದು ಹೇಳುತ್ತಾರೆ. ಆಗ ಕರಿಯಪ್ಪ ನಗುತ್ತಾ, ನೋಡಿದ್ರ ಮಕ್ಕಳ, ಒಂಟಿಯಾಗಿ ಇದ್ದರೆ ಯಾರು ಬೇಕಾದರೂ ಮುರಿಬೋದು, ಅದೇ ಒಗ್ಗಟ್ಟಾಗಿದ್ದರೆ ಮುರಿಯೋಕೆ ಕಷ್ಟ ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳ? ಒಂಟಿಯಾಗಿ ಇದ್ದರೆ ಯಾರು ಬೇಕಾದರೂ ನಮ್ಮ ಮಧ್ಯೆ ಪಿತೂರಿ ಮಾಡಬಹುದು, ಅದೇ ಒಟ್ಟಿಗೆ ಇದ್ದರೆ ನಮ್ಮನ್ನು ದೂರ ಮಾಡಲು ಆಗಲ್ಲ. ಒಟ್ಟಾಗಿ ಇರೋದೇ ದೊಡ್ಡ ಶಕ್ತಿ ಎಂದು ಹೇಳಿ ಅವರು ಆ ದಿನದಿಂದ ಖುಷಿಯಾಗಿ ಒಟ್ಟಿಗೆ ಇರುತ್ತಿದ್ದರು.